ನಿಮ್ಮ ದೇಹಕ್ಕೆ ಪ್ರೋಟೀನ್ ನ ಡೈಜೆಸ್ಟ್ ಮಾಡೋ ಶಕ್ತಿ ಇಲ್ಲ. ಯಾಕಿಲ್ಲ? ನಿಮ್ಮ ದೇಹದಲ್ಲಿ ನೀರಿನ ಅಂಶ ಕಮ್ಮಿ. ಯಾಕೆ ಕಮ್ಮಿ ಆಯ್ತು ಅಂದ್ರೆ ಕಿಡ್ನಿ ಯಾಂಗ್ ಚೀಕ್ ಡಿಫಿಷಿಯನ್ಸಿ ಆಗಿದೆ. ನೀವು ಆಂಧ್ರ ಹೋಟೆಲ್ ತರ ಪಪ್ಪು ಅನ್ನ ರಸಂ ತಿನ್ಬೇಕು ಅಂತಂದ್ರೆ you have to strengthen your kidney yang chi. ನೀವು 60 ಕೆಜಿ ಇದ್ದೀರಾ, 60 ಗ್ರಾಮ್ ಪ್ರೋಟೀನ್ ತಗೋತೀರಾ ಅಂದ್ರೆ ತಗೋಬೇಕು. ಬಟ್ ಆ 60 ಗ್ರಾಮ್ ನೀವು ಡೈಜೆಸ್ಟ್ ಮಾಡ್ಕೊಳೋ ಶಕ್ತಿ ಇದೆನಾ? ಒಂದ್ ಅರ್ಧ ಗಂಟೆ ಆ ಡಂಬಲ್ಸ್ ಹಿಂಗ್ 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 ಅಂದ್ಬಿಟ್ಟು ಗಟ್ಟ ಗಟ್ಟ ಸಪ್ಲಿಮೆಂಟ್ಸ್ ಕುಡಿದ್ರೆ ಓವರ್ಲೋಡ್ ಆಯ್ತು. ಪ್ರೋಟೀನ್ ಬೇಕು ನಿಮ್ ಮಸಲ್, ಹೆಲ್ತಿ ಮಸಲ್ ಬಿಲ್ಡ್ ಮಾಡ್ಬೇಕಂದ್ರೆ. ಬಟ್ ಆ ಪ್ರೋಟೀನ್ ನೀವು ಡೈಜೆಸ್ಟ್ ಮಾಡಕ್ ಆಗಿಲ್ಲ ಅಂದ್ರೆ ಆ ಪ್ರೋಟೀನ್ ಬೈ ಪ್ರಾಡಕ್ಟ್ಸ್ ಆಗುತ್ತಾ? ತುಂಬಾ dangerous. Uric acid and creatinine. Protein ಜೀರ್ಣ ಆಗ್ಬೇಕಂದ್ರೆ ನೀರ್ ಬೇಕು. ಸೊ ನಮ್ಮೆಲ್ರಿಗೂ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ಅಲಸಂದಿ ಕಾಳು ತಿಂದ್ರೆ ಗ್ಯಾಸ್ ಆಗುತ್ತೆ, ಅದ್ ತಿಂದ್ರೆ ಗ್ಯಾಸ್ ಆಗುತ್ತೆ, ಇದ್ ತಿಂದ್ರೆ. ಅದ್ರ ಅರ್ಥ ಗ್ಯಾಸ್ ಆಗ್ತಾ ಇದೆ ಅಂದ್ರೆ ಡ್ರೈ ಆಗ್ತಾ ಇದೆ. ಗ್ಯಾಸ್ ಅಂದ್ರೆ ಏನ್? ಏರ್ ಡ್ರೈನೆಸ್. ಅಂದ್ರೆ ಪ್ರೋಟೀನ್ ಜೀರ್ಣ ಆಗ್ಬೇಕು ಅಂತಂದ್ರೆ ನಿಮ್ಮ ದೇಹದಲ್ಲಿ ಬೇಕಾಗಿರೋದು ಏನಪ್ಪಾ ಅಂತಂದ್ರೆ ನೀರಿನ ಅಂಶ. ಆ ನೀರಿನ ಅಂಶನ ನಿಮ್ಮ ದೇಹಕ್ಕೆ ಕೊಡೋದು ಯಾರು ಅಂದ್ರೆ ಕಿಡ್ನಿ ಅಂಡ್ ಯುರಿನರಿ ಬ್ಲಾಡರ್. ಆ kidney and urinary bladder energy ಚೆನ್ನಾಗಿತ್ತಂದ್ರೆ ನೀವು ದಿನಾ ಪಪ್ಪು ತಿನ್ಬೋದು, ದಿನಾ ನಾನ್ ವೆಜ್ ತಿನ್ಬೋದು, ದಿನಾ ಬೇಳೆಕಾಳು ತಿನ್ಬೋದು. ಯಾವಾಗ ಕಿಡ್ನಿನಲ್ಲಿ ನೀರಿನ ಅಂಶ ಕಡಿಮೆ ಆಯ್ತು ಅಂತಂದ್ರೆ ನೀವು ಕೊಡೋ ಪ್ರತಿ ಪ್ರೋಟೀನ್ ಫುಡ್ ನಿಮ್ ಕಿಡ್ನಿ ಹೆಂಗ್ ಫೀಲ್ ಆಗ್ತದೆ ಗೊತ್ತಾ? ಅಬ್ಬ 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 ಭಾರ ಹೊತ್ಕೊಂಡಿದ್ ಫೀಲ್ ಆದಂಗ್ ಫೀಲ್ ಆಗುತ್ತೆ. ಹೌದು, I am not joking. ಯಾರಿಗೆ ಪ್ರತಿಯೊಬ್ಬ ಕಿಡ್ನಿ ಪೇಷಂಟ್ಗೆ ಡಾಕ್ಟರ್ ಹೇಳೋದು ಫಸ್ಟ್ ಇನ್ಸ್ಟ್ರಕ್ಷನ್ ಏನ್ ಗೊತ್ತಾ? ಕಾಳುಗಳು ತಿನ್ಬೇಡಿ, ನಾನ್ ವೆಜ್ ತಿನ್ಬೇಡಿ. ಯಾಕೆ ಅಂತಂದ್ರೆ ನಿಮ್ಮ ದೇಹಕ್ಕೆ ಪ್ರೋಟೀನ್ ನ ಡೈಜೆಸ್ಟ್ ಮಾಡೋ ಶಕ್ತಿ ಇಲ್ಲ. ಯಾಕಿಲ್ಲ? ನಿಮ್ಮ ದೇಹದಲ್ಲಿ ನೀರಿನ ಅಂಶ ಕಮ್ಮಿ. ಯಾಕೆ ಕಮ್ಮಿ ಆಯ್ತು ಅಂದ್ರೆ ಕಿಡ್ನಿ ಯಾಂಗ್ ಚೀಕ್ ಡಿಫಿಷಿಯನ್ಸಿ ಆಗಿದೆ. ಕಿಡ್ನಿನಲ್ಲಿ ಯಾಂಗ್ ಚಿ ಕಡಿಮೆ ಆಗಿದೆ. ಹಾಗಾಗಿ ಕಿಡ್ನಿನಲ್ಲಿ ಯಾಂಗ್ ಚಿ ರೈಸ್ ಮಾಡಿ ಅದರಿಂದ ನೀವು ದೇಹಕ್ಕೆ ನೀರಿನ ಅಂಶನ ಇನ್ಕ್ರೀಸ್ ಮಾಡಿದ್ರೆ ಅವಾಗ ಕಾಳು ಪದಾರ್ಥ ನಾನ್ ವೆಜ್ ತಿಂದ್ರೆ ತೊಂದರೆ ಇಲ್ಲ. ನಾವ್ ಅನ್ಕೋತೀವಿ ನೀರಿನ ಅಂಶ ಕಮ್ಮಿ ಇದೆನಾ, ಒಂದ್ 2 ಲೋಟ ನೀರ್ ಕುಡಿದ್ ಬಿಡ್ತೀನಿ ಸರ್ ಬೆಳಿಗ್ಗೆ ಎದ್ದ ತಕ್ಷಣ ನಾನು ಅಂತೀರಾ. ನೀರ್ ಕುಡಿದ ತಕ್ಷಣ ಅದು ನಿಮ್ ದೇಹಕ್ಕೆ ಸೇರ್ಕೊಳೋದಾಗಿದ್ರಿಗಿನಾಗೆ ಪ್ರಪಂಚದಲ್ಲಿ ಕಿಡ್ನಿ ಪೇಷಂಟೇ ಇರ್ತಿದ್ದಿಲ್ಲ. ಯಾಕೆ ಇಷ್ಟೊಂದು ಡಯಾಬಿಟಿಸ್, ಇಷ್ಟೊಂದು ಕಿಡ್ನಿ ಪೇಷಂಟ್ ಆಗ್ತಿದ್ದಾರೆ ಅಂದ್ರೆ ನೀವು ಕುಡ್ದಿರ್ತಕ್ಕಂಥ ಜ್ಯೂಸ್, ಬೇಳೆ ಸಾರು, ಮತ್ತೆ ನೀವು ತಗೊಂಡಿರ್ತಕ್ಕಂಥ ಟೀ ಕಾಫಿ ಆಗಿರ್ಬೋದು, ನೀವು ಕುಡ್ದಿರ್ತಕ್ಕಂಥ ನೀರಾಗಿರ್ಬೋದು, ಅದು ಜೀರ್ಣ ಆಗಿ ಬಾಡಿ ಫ್ಲೂಯಿಡ್ಸ್ ಕನ್ವರ್ಟ್ ಆಗ್ಬೇಕು. ಅದನ್ನ ಮಾಡೋದು 3 organ: kidney, spleen, lungs. So ಈಗಿನ ಜನ ಎಲ್ಲದನ್ನ ಕ್ಯಾಲರಿನಲ್ಲಿ ಅಳಿತೀವಿ ನಾವು, ಇದಿಷ್ಟು ಕ್ಯಾಲರಿ, ಅದಿಷ್ಟು ಕ್ಯಾಲರಿ, ಅದ್ ಹಂಗೆ ಇದಂಗೆ ಅಂತ. ಕಾಮನ್ ಸೆನ್ಸ್ ಇಂದನೂ ಸ್ವಲ್ಪ ಅಬ್ಸರ್ವ್ ಮಾಡ್ಬೇಕು. ಓಕೆ, ನನ್ಗೆ ಬೇಳೆಕಾಳು ತಿಂದ್ರೆ ಡಿಸ್ಕಂಫರ್ಟ್ ಆಗ್ತಿದೆ, ನಾನ್ ವೆಜ್ ತಿಂದ್ರೆ ಡಿಸ್ಕಂಫರ್ಟ್ ಆಗ್ತಿದೆ, ಯಾಕೆ? ಪ್ರೋಟೀನ್ ಜಾಸ್ತಿ. ಸೊ ಪ್ರೋಟೀನ್ ಜಾಸ್ತಿ ಕೊಟ್ರಿಗಿನಾಗೆ ಡಿಸ್ಕಂಫರ್ಟ್ ಆಗ್ತಿದೆ. ಜಸ್ಟ್ ಗೂಗಲ್ ಮಾಡಿ ಪ್ರೋಟೀನ್ ಹೆಂಗ್ ಡೈಜೆಸ್ಟ್ ಆಗುತ್ತೆ, ಅದಕ್ಕೆ ಯಾಕೆ ಬೇಕು. ಸೊ ಪ್ರೋಟೀನ್ ಡೈಜೆಸ್ಟ್ ಆಗೋದಕ್ಕೆ ವಾಟರ್ ಬೇಕು. ಸೊ ನಿಮ್ ಬಾಡಿನಲ್ಲಿ ವಾಟರ್ ಕಂಟೆಂಟ್ ಕಡಿಮೆ ಇದೆ ಅಂದ್ರೆ ಪ್ರೋಟೀನ್ ಫುಡ್ ನ ಆದಷ್ಟು ಕಡಿಮೆ ಇರ್ಲಿ. ಒಂಥರ ಇವ್ರು ಉಡುಪಿ ಹೋಟ್ಲ್ ಇದ್ದಂಗೆ, ಅವ್ರಿಗೆ ಖರ್ಚೇ ಇಲ್ಲ. ಯಾವ ಸಾಂಬಾರನ್ನ ತಗೊಳ್ಳಿ, ಬೇಳೆಕಾಳೆ ಹಾಕಿರಲ್ಲ ಅವರು, ಮಸಾಲೆನಲ್ಲೇ ಸಾರು ಮಾಡ್ಬಿಟ್ಟಿರ್ತಾರೆ. ಸೊ ನೀವು ಆಂಧ್ರ ಹೋಟೆಲ್ ತರ ಪಪ್ಪು ಅನ್ನ ರಸಂ ತಿನ್ಬೇಕು ಅಂತಂದ್ರೆ you have to strengthen your kidney yang qi. ನೀವು ತಿಂತಿರೋ ನಾರ್ಮಲ್ ಪ್ರೋಟೀನೇ ಎಕ್ಸ್ಟ್ರಾ. ಅದ್ರಲ್ಲಿ ನೀವೇನ್ ಮಾಡ್ತಾ ಇದ್ದೀರಾ, ಆ ಡಾಕ್ಟರ್ ಸಜೆಸ್ಟ್ ಮಾಡಿದ್ರು, ಇದ್ರಲ್ಲಿ ಶಾರುಖ್ ಖಾನ್ ಹೇಳಿದ್ರು, ಮಾಧುರಿ ದೀಕ್ಷಿತ್ ಹೇಳಿದ್ರು ಅಂತೇಳಿ ಎಕ್ಸ್ಟ್ರಾ ಪ್ರೋಟೀನ್ ಸಪ್ಲಿಮೆಂಟ್ ತಗೋತೀರಾ. ತಗೋಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ಇವತ್ತು ನೀವು ಒಂದು ದಿವಸದಲ್ಲಿ 5ರಿಂದ 6 ಗಂಟೆ ಸನ್ಲೈಟಿಗೆ ಎಕ್ಸ್ಪೋರ್ ಆಗಿ ಬಿಸಿಲಲ್ಲಿ ನೀವೇನಾರು ಕೆಲಸ ಮಾಡಿದ್ರೆ ನಿಮ್ಮ ದೇಹದ ತೂಕದಲ್ಲಿ ಅಷ್ಟು ಭಾಗ ನಿಮ್ಗೆ ಪ್ರೋಟೀನ್ ಬೇಕು. ನೀವು 70 ಕೆಜಿ ಇದ್ರೆ 70 ಗ್ರಾಮ್, 50 ಕೆಜಿ ಇದ್ರೆ 50 ಗ್ರಾಮ್ ಬೇಕು. ಆ ಸ್ಟ್ಯಾಂಡರ್ಡ್ ಹೇಳ್ಬಿಡ್ತಾರೆ ಡಾಕ್ಟ್ರು, ಇಷ್ಟು ಕೆಜಿ ಇದ್ರೆ ಅಷ್ಟು ಗ್ರಾಮ್ ಬೇಕಂತ. ಆ ಕಂಡೀಷನ್ ಅಪ್ಲೈ ಸ್ಟಾರ್ ಮಾರ್ಕೆಟ್ ಇರ್ತಾರೆ. ಈ ಮೊಬೈಲು ಟಿವಿ ಆಫರ್ ಕೊಟ್ಟಂಗೆ ಕಂಡೀಷನ್ ಅಪ್ಲೈ ಏನಪ್ಪಾ ಅಂತಂದ್ರೆ ಅಷ್ಟು ಪ್ರೋಟೀನ್ ಬೇಕು ನಿಮ್ಗೆ, ಬಟ್ ಅಷ್ಟು ಪ್ರೋಟೀನ್ ನೀವು 60 ಕೆಜಿ ಇದ್ದೀರಾ 60 ಗ್ರಾಮ್ ಪ್ರೋಟೀನ್ ತಗೋತೀರಾ ಅಂದ್ರೆ ತಗೋಬೇಕು. ಬಟ್ ಆ 60 ಗ್ರಾಮನ್ನ ನೀವು ಡೈಜೆಸ್ಟ್ ಮಾಡ್ಕೊಳೋ ಶಕ್ತಿ ಇದೆನಾ? ಇಲ್ಲ. ಇಲ್ಲ ಅಂದ್ರೆ ಏನಾಗುತ್ತೆ, ಕಿಡ್ನಿ ಮೇಲೆ ಲೋಡ್ ಆಗುತ್ತೆ. ಇದೆ ಅಂದ್ರೆ ಏನಾಗುತ್ತೆ, ನಿಮ್ಗೆ 60 ಗ್ರಾಮ್ ಪ್ರೋಟೀನ್ ಡೈಜೆಸ್ಟ್ ಮಾಡ್ಕೊಳೋ ಕೆಪಾಸಿಟಿ ಇದೆ ಅಂದ್ರೆ ಏನಾಗುತ್ತೆ ಗೊತ್ತಾ, ಒಳ್ಳೆ ಬಾಡಿನಲ್ಲಿ ಲೀನ್ ಮಸಲ್ಸ್ ಬಿಲ್ಡ್ ಆಗುತ್ತೆ. ಕೊಬ್ಬೆ ಇರಲ್ಲ ನಿಮ್ ದೇಹದಲ್ಲಿ, ಲೀನ್ ಮಸಲ್ಸ್ ಇರುತ್ತೆ, ಕಟ್ಸ್ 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 ಕಾಣ್ತಿರುತ್ತೆ ಬಾಡಿನಲ್ಲಿ, ಸಿಕ್ಸ್ ಪ್ಯಾಕ್ಸ್. ಈ ಸಿಕ್ಸ್ ಪ್ಯಾಕ್ಸ್ ಮಾಡ್ತಾರಲ್ಲ ಅವ್ರ ಇಂಟರ್ವ್ಯೂಸ್ ನೋಡಿ ಯೂಟ್ಯೂಬ್ ಅಲ್ಲಿ ಹೋಗ್ಬಿಟ್ಟು, ಆ ಹೀರೋಗಳು ಅವರು ಬಾಡಿ ಬಿಲ್ಡಿಂಗ್ ಮಾಡೋರು ಸಿಕ್ಸ್ ಪ್ಯಾಕ್ಸ್ ಮಾಡ್ತೀವಿ ಅಂತಾರಲ್ಲ, ಅವ್ರ ಇಂಟರ್ವ್ಯೂನಲ್ಲಿ ಅಲ್ಲಿ ಇಲ್ಲಿ ಹೇಳ್ತಾರೆ. ಈ ತರ ಹೆಲ್ತ್ ವಿಡಿಯೋಸ್ ನೋಡ್ಬೇಕು, ಬೇರೆ ಅವು ಇವು ನೋಡೋದಲ್ಲ. ಅವ್ರಿಗೆ ಯಾರ್ ಸಿಕ್ಸ್ ಪ್ಯಾಕ್ಸ್ ಮಾಡ್ತಾರಲ್ಲ ಅವ್ರು ಕುಡಿಯಕ್ ನೀರೇ ಕೊಡಲ್ಲ. ನಿಮ್ಗೆ ಆ ಫ್ಯಾಟ್ ಫಾರ್ಮ್ ಆದಂಗೆ ಮಸಲ್ ಫಾರ್ಮ್ ಆಗ್ಬೇಕು ಅಂತಂದ್ರೆಗಿನಾಗಿ ಆ ಮಸಲ್ ಫಾರ್ಮೇಶನ್ ಆಗೋದಕ್ಕೆ ನಿಮ್ ಪ್ರೋಟೀನ್ ಸಪ್ಲೈ, ನೀರ್ ಕೊಟ್ರಿ ಅನ್ಕೊಳ್ಳಿ, ನೀರ್ ಕೊಟ್ಟಾಗ ಅದು ಡೈಜೆಸ್ಟ್ ಆಗಿ ಡಿಸಾಲ್ವ್ ಆಗ್ಬಿಡ್ತೈತೆ. ಎಷ್ಟು ಬೇಕು ಅಷ್ಟು ಇಟ್ಕೊಂಡ್ ಬಾಡಿ ಆಚೆ ಕಳಿಸ್ಬಿಡ್ತೈತೆ. ಯಾವಾಗ ನೀರನ್ನ ಕಟ್ ಮಾಡಿದ್ರ ಪ್ರೋಟೀನ್ ಉಳ್ಕೊಳ್ತೈತೆ. ಯಾವಾಗ ನಿಮ್ ವಾಟರ್ ಇಂಟೇಕ್ ಕಡಿಮೆ ಮಾಡ್ತಿರೋ ಆ ಮಸಲ್ ಶೇಪ್ ಬರುತ್ತೆ. But it's very dangerous to your kidney. ತುಂಬಾ ಫುಡ್ ಎಕ್ಸ್ಪರ್ಟೀಸ್ ಇದ್ದು, ನ್ಯೂಟ್ರಿಷನಲ್ ಎಕ್ಸ್ಪರ್ಟ್ಸ್ ಇದ್ದು ಅವ್ರ ಅಂಡರ್ ಮಾಡಿದ್ರೆ ಓಕೆ, ಅವ್ರೇನೋ ಮಾಡಿದಾರೆ ಅದನ್ ಮಾಡಿದಾರೆ ಇದನ್ ಮಾಡಿದಾರೆ ಅಂದ್ರೆ ಕಷ್ಟ. ತುಂಬಾ ಜನ ನಾವು ಕ್ಲಿನಿಕ್ ಅಲ್ಲಿ ಸುಮಾರು ಪೇಷಂಟ್ ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ. ಅವ್ರ ಬಾಡಿನಲ್ಲಿ ಯೂರಿಕ್ ಆಸಿಡ್ ಜಾಸ್ತಿ ಆಗಿರುತ್ತೆ, ಕಿಡ್ನಿ ಕ್ರಿಯಾಟಿನಿನ್ ಜಾಸ್ತಿ ಆಗಿರುತ್ತೆ. ಯಾವಾಗ ಜಾಸ್ತಿ ಆಗತ್ತೆ ಅಂತಂದ್ರೆ ತುಂಬಾ ಸಪ್ಲಿಮೆಂಟ್ಸ್ ತಗೊಂಡಾಗ. ಅದಕ್ಕೋಸ್ಕರ ಸಪ್ಲಿಮೆಂಟ್ ತಗೋಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ನೀವು ಸಪ್ಲಿಮೆಂಟ್ ತಗೋಬೇಕು ಅಂತಂದ್ರೆ ಅದ್ರ ತಕ್ಕನಂಗೆ ನೀವು ವರ್ಕೌಟ್ಸ್ ಮಾಡಿರ್ಬೇಕು. ನಾನು ಹೇಳ್ದಲ್ಲ, ಬಿಸಿಲಲ್ಲಿ 5ರಿಂದ 6 ಗಂಟೆ ನೀವು ಕೆಲಸ ಮಾಡಿದಿರ, ಮೈ ಬಗ್ಸಿ ದುಡ್ದಿದ್ದೀರಾ ಅಂದ್ರೆ 60 ಗ್ರಾಮ್ ಪ್ರೋಟೀನ್ ಡೈಜೆಸ್ಟ್ ಮಾಡೋ ಕೆಪಾಸಿಟಿ ನಿಮ್ಗಿರುತ್ತೆ ನೀವು 60 ಕೆಜಿ ಇದ್ರೆ. ಬಟ್ ಈ ಯಂಗ್ಸ್ಟರ್ಸ್ ಏನ್ ಮಾಡ್ತಾರೆ ಅಂತಂದ್ರೆ ಜಿಮ್ ಅಲ್ಲಿ ಹೋಗಿ ಒಂದೇ ಗಂಟೆ ವರ್ಕೌಟ್ ಮಾಡ್ತಾರೆ. ಒಂದ್ ಗಂಟೆ ವರ್ಕೌಟ್ ಮಾಡ್ಬಿಟ್ಟು 100 ಗ್ರಾಮು 120 ಗ್ರಾಮು ಪ್ರೋಟೀನ್ ಸಪ್ಲಿಮೆಂಟ್ ತಗೋತಾರೆ. ಸೊ ಕಿಡ್ನಿಗೆ ಎಷ್ಟನ್ನ ಎಕ್ಸ್ಟ್ರಾ ಲೋಡ್ ಆಯ್ತು ಅದು. ನೀನ್ ದಿನಕ್ಕೆ 5-6 ಗಂಟೆ ಬಿಸಿಲಲ್ಲಿ ಕೆಲಸ ಮಾಡಿ ಅದ್ ತಗೊಂಡ್ರೆ ತೊಂದ್ರೆ ಇಲ್ಲ, ನೋ ಡೌಟ್. ಇವನ್ ಜಿಮ್ ಅಲ್ಲಿ ನೀನು 3-4 ಬೆಳಿಗ್ಗೆ ಒಂದ್ 2 ಅವರ್ಸ್, ಸಂಜೆ ಒಂದ್ 2 ಅವರ್ಸ್ ವರ್ಕೌಟ್ ಮಾಡಿ ತಗೊಂಡ್ರೆ ತೊಂದ್ರೆ ಇಲ್ಲ. ಬಟ್ ಆತರ ವೆಲ್ ಸಿಸ್ಟಮೆಟಿಕ್ ಆಗಿ ಜನ ಹೇಳ್ತಾ ಇಲ್ಲ. ಅವ್ರಿಗೇನು ಒಂದ್ ಸಪ್ಲಿಮೆಂಟ್ ಕೊಟ್ಟು ದುಡ್ಡು ಬರ್ಬೇಕು. ಏನಾಗುತ್ತೆ ಅವಾಗ? ಒಂದ್ ಅರ್ಧ ಗಂಟೆ ಆ ಡಂಬಲ್ಸ್ ಹಿಂಗ್ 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 ಅಂದ್ಬಿಟ್ಟು ಗಟ್ಟ ಗಟ್ಟ ಸಪ್ಲಿಮೆಂಟ್ಸ್ ಕುಡಿದ್ರೆ ಓವರ್ಲೋಡ್ ಆಯ್ತು. ಸೊ it's awareness ತರ ಹೇಳ್ತಾ ಇದೀನಿ ನಾನು. ಯಾವ್ದನ್ನು ಸ್ಪೆಸಿಫಿಕ್ ಆಗಿ ಇಷ್ಟೇ ಗ್ರಾಮ್ ಮಾಡಿ ಇಷ್ಟೇ ಮಾಡಿ ಅಂತೆಲ್ಲ.
It's a common knowledge to the everybody. ತುಂಬಾ ದೇಶದಲ್ಲಿ ನಾನ್ ವೆಜ್ ನ ಡೈಲಿ ತಿಂತಾರೆ. ನಮ್ ಸ್ಟೂಡೆಂಟ್ ಒಬ್ಬ ಮಲೇಷ್ಯಾದವನಿದ್ದ, "Sir, we eat non veg every day, ದಿನ ತಿಂತೀವಿ ಸರ್." ಯಾಕೆ ಅಂತ, "It's our culture, sir" ಅಂತ. ನಾವು ನಮ್ಮ ಮನೇಲಿ ಮೊದ್ಲಿಂದ ದಿನ ತಿಂತೀವಿ. ತಿನ್ನಪ್ಪ, ಅಷ್ಟು ಆಕ್ಟಿವಿಟಿ ಇರ್ಬೇಕಷ್ಟೇ. ನಾನ್ ವೆಜ್ ತುಂಬಾ ನ್ಯೂಟ್ರಿಷನ್ಸ್ ಕೊಡ್ತಕ್ಕಂತ ಆಹಾರ. ಬೇಳೆಕಾಳುಗಳು ಅಷ್ಟೇ. ಪ್ರೋಟೀನ್ ಬೇಕು ನಿಮ್ muscle build, healthy muscle build ಮಾಡ್ಬೇಕಂದ್ರೆ. ಬಟ್ ಆ ಪ್ರೋಟೀನ್ ನೀವು ಡೈಜೆಸ್ಟ್ ಮಾಡಕ್ ಆಗಿಲ್ಲ ಅಂದ್ರೆ ಆ ಪ್ರೋಟೀನ್ ಬೈ ಪ್ರಾಡಕ್ಟ್ಸ್ ಆಗ ಗೊತ್ತಾ, ತುಂಬಾ dangerous, uric acid and creatinine. So ಹಾಗಾಗಿ ನಾನ್ ವೆಜ್ ತಿನ್ಬೇಡಿ ಅಂತ ಹೇಳ್ತಾ ಇಲ್ಲ, ನಾನ್ ವೆಜ್ ತಿನ್ನಿ, ಬಟ್ ಅದನ್ನ ಜೀರ್ಣ ಮಾಡೋಷ್ಟು ಆಕ್ಟಿವಿಟಿ ನಿಮ್ಮ ಹತ್ರ ಇರಬೇಕು.